ನಾವು 15ನೇ ತಾರೀಕು ಇಸ್ಕಾನ್ ಟೆಂಪಲ್ ಬೆಂಗಳೂರಿಗೆ ಹೋಗಿದ್ವಿ. ಕಿಂಶುಕ, ಮಂಜುಳಾ, ಪುಷ್ಪಲತಾ ಮೇಡಮರು ಮತ್ತು ಬಸ್ಸಲ್ಲಿ ಹೋಗಿದ್ವಿ. ಪಾರ್ವತಮ್ಮ ಮತ್ತು ಶಾಂತಮ್ಮ 5 ಜನ ಹೋಗಿದ್ವಿ. ಪಂಚಕನ್ಯೆಯರು 5 ಜನ ಬಸ್ಸಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನದ ಹತ್ರ ಹೋಗಿದ್ದೀವಿ ಆಗಲೇ. ಹೋಗಿ ಅಲ್ಲೆಲ್ಲ ವಿಡಿಯೋ ಮಾಡ್ಕೊಂಡು ಫೋಟೋ ತಕ್ಕೊಂಡು ದೇವಸ್ಥಾನದೊಳಗಡೆ ಕೃಷ್ಣಂದು ಫೋಟೋ, ಕೃಷ್ಣನ ದೇವಸ್ಥಾನನೂ ಫೋಟೋ ತೆಗಿಯೋಕ್ಕೆ ತೆಗಿಬಾರ್ದು ಅಂತ ಹೇಳಿದರು. ಔಟ್ ಸೈಡ್ ಎಲ್ಲ ಫೋಟೋಗಳು ತಗೊಂಡು ಔಟ್ ಸೈಡೇ ಎಲ್ಲ ಫೋಟೋ ಎಲ್ಲ ಶೂಟಿಂಗ್ ಮಾಡ್ಕೊಂಡು ಚಿಕ್ಕ ಒಂದು ವಿಡಿಯೋ ಮಾಡಿದ್ದೀನಿ. ಎಲ್ಲರೂ ನೋಡಿರಿ, ವಿಡಿಯೋ ಹೇಗಿದೆ ಅಂತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ನೆಕ್ಸ್ಟು ಇದೇ ಥರ ವಿಡಿಯೋಗಳ್ನ ಹಾಕ್ತಾ ಇರ್ತೀವಿ. ಬೆಳಗ್ಗೆ 6 ಗಂಟೆಗೆ ಚಿಕ್ಕನಹಳ್ಳಿಯಿಂದ ಬಸ್ ಹತ್ತಿದ್ದು, ಅಲ್ಲಿ 9:30ಗೆಲ್ಲ ತಲುಪಿದ್ವಿ ದೇವಸ್ಥಾನದ ಹತ್ರ. 9:30ಗೆ ಹೋಗ್ಬಿಟ್ಟು ಕೃಷ್ಣನ ದೇವಸ್ಥಾನ ಎಲ್ಲ ವಿಸಿಟ್ ಮಾಡಿ ಎಲ್ಲ ನೋಡಿಕೊಂಡು ದರ್ಶನ ಮಾಡಿಕೊಂಡು ಚೆನ್ನಾಗಾಯಿತು ದರ್ಶನ. ಸರಿ, ಅಲ್ಲಿ ಪ್ರಸಾದ ಊಟದ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿತ್ತು. ಸರಿ, ಎಲ್ಲ ನಿಧಾನಕ್ಕೆ ಒಂದು 2-3 ಗಂಟೆ ತನಕ ಎಲ್ಲ ದೇವಸ್ಥಾನ ಸುತ್ತಮುತ್ತ ಎಲ್ಲ ವೀಕ್ಷಣೆ ಮಾಡಿ ನೋಡಿಕೊಂಡು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನಿಧಾನಕ್ಕೆ ಅಲ್ಲೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನದ ಹತ್ರ. ಭಾಳ ಕ್ಲೀನಾಗಿ ನೋಡೋದಕ್ಕೆ ತುಂಬ ಕ್ಲೀನಾಗಿತ್ತು ಎಲ್ಲ ಕಡೆ, ತುಂಬ ಖುಷಿಯಾಯಿತು. ಸರಿ, ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ ಕೃಷ್ಣಂದು ದರ್ಶನ ಮಾಡೋದಕ್ಕೆ. ಅಲ್ಲಿ ವೆಂಕಟ್ರಮಣ ಸ್ವಾಮಿ ಗೋವಿಂದನ ವಿಗ್ರಹ ಎಲ್ಲ ಇತ್ತು. ಅದೊಂದು ಫೋಟೋ ತಕ್ಕೊಂಡು ಮತ್ತು ದೇವ್ರ ದರ್ಶನ ಕೃಷ್ಣನ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ ದರ್ಶನ ಮಾಡೋದಕ್ಕೆ. ಆಂಜನೇಯ ವಿಗ್ರಹ ಇದು, ಆಂಜನೇಯಂದು ದೇವರು ಎಲ್ಲ ಅಲಂಕಾರ ಚೆನ್ನಾಗಿ ಮಾಡಿದರು. ಅದು ಎಲ್ಲ ವಿಡಿಯೋ ಮಾಡಿಕೊಂಡು ಆಂಜನೇಯಂದು ವಿಗ್ರಹ. ಅಲ್ಲಿಂದ ವೆಂಕಟರಮಣ ಸ್ವಾಮಿ ದೇವ್ರದ್ದು ವಿಗ್ರಹ ಅಲ್ಲೆಲ್ಲ ಚೆನ್ನಾಗಿ ಎಲ್ಲ ಅಲಂಕಾರ ಮಾಡಿದರು. ಅದೆಲ್ಲ ನೋಡಿಕೊಂಡು ವಿಡಿಯೋ ಮಾಡಿಕೊಂಡು ಸರಿ ಕೃಷ್ಣನ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಸಾಕಾಗೋಗಿತ್ತು ಮೆಟ್ಲೆಲ್ಲ ಹತ್ತಿ. ಸರಿ ಅಲ್ಲೇ ವಿಶ್ರಾಂತಿ ಮಾಡ್ತಾಯಿದ್ವಿ, ಕುತ್ಕೊಂಡಿದ್ವಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಅಲ್ಲಿಂದ ಕೃಷ್ಣನ ದರ್ಶನ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ಶಾಂತಮ್ಮ ಮತ್ತು ಪಾರ್ವತಮ್ಮ, ಮಂಜುಳಾ, ಪುಷ್ಪಲತಾ, ಕಿಂಶುಕ ಐದು ಜನನೂ ಹೋಗ್ಬಿಟ್ಟಿದ್ದೀವಿ. ನಮ್ಮದು ಆಧಾರ್ ಕಾರ್ಡು ಒಂದು ದಿವಸನೂ ತೋರಿಸಿ ಬಸ್ಸಲ್ಲಿ ಹೋಗಿರಲಿಲ್ಲ, ಯಾವಾಗಲೂ ಕಾರಲ್ಲೇ ಹೋಗ್ತಿದ್ವಿ. ಈ ಸರಿ ಬಸ್ಸಲ್ಲಿ ಚೆನ್ನಾಗಿರುತ್ತೆ ಅಂತ ಎಲ್ಲ ಮಾತಾಡ್ಕೊಂಡು ಫ್ರೆಂಡ್ಗಳ ಜೊತೆಗೆ ಬಸ್ಸಲ್ಲಿ ಹೋಗಿದ್ವಿ. ಅಲ್ಲೆಲ್ಲ ಏನೇನೋ ಕೊಂಡ್ಕೊತ ಇದ್ವಿ ದೇವಸ್ಥಾನದೊಳಗಡೆ. ಎಲ್ಲ ಏನೇನು ಬೇಕೋ ಎಲ್ಲ ಪರ್ಚೇಸ್ ಮಾಡಿದ್ವಿ. ಅಲ್ಲೆಲ್ಲ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣ ಎನ್ನಬಾರದೆ, ಶ್ರೀ ಕೃಷ್ಣ ಎನ್ನಬಾರದೆ. ಜೈ ಜೈ ಕೃಷ್ಣ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ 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 ಹರೇ ರಾಮ ಹರೇ ಕೃಷ್ಣ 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 ಹರೇ ರಾಮ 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 ಹರೇ ಕೃಷ್ಣ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ. ಅಲ್ಲೆಲ್ಲ ತಿಂಡಿಗಳೆಲ್ಲ ತಗೊಂಡ್ವಿ, ಜಿಲೇಬಿ ಎಲ್ಲ ತಗೊಂಡ್ವಿ, ಲಾಡು ಉಂಡೆ ಎಲ್ಲ ತಗೊಂಡು ಕೂತ್ಕೊಂಡು ಅಲ್ಲಿ ದೇವ್ರ ಪ್ರಸಾದ ಕೊಟ್ಟರು. ಅಲ್ಲೆಲ್ಲ ಕೂತ್ಕೊಂಡು ತಿಂದು ಅಲ್ಲೊಂದು ಗಂಟೆ ಎಲ್ಲ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ತಿರ್ಗಿ ಅಲ್ಲಿಂದ 2:30ಗೆ ಊಟಕ್ಕೆ ಹೋದ್ವಿ. ಅಲ್ಲೆಲ್ಲ ಊಟ ಮಾಡಿಕೊಂಡು ಮತ್ತು ಅಲ್ಲೆಲ್ಲ ಸುಮಾರು ಜನ ಜಾಸ್ತಿಯೇ ಇತ್ತು ಅಲ್ಲಿ, ರಶ್ ಇತ್ತು ಒಂದು ಸ್ವಲ್ಪ ದೇವಸ್ಥಾನದಲ್ಲಿ. ಸರಿ, ಅಲ್ಲಿಂದ ಏನೇನು ಬೇಕೋ ಎಲ್ಲ ಪರ್ಚೇಸ್ ಮಾಡಿಕೊಂಡು ಅಲ್ಲಿ ಎಲ್ಲ ನೀರಿಂದು ಹೊಂಡ ಮಾಡಿದರು, ಸ್ವಿಮ್ಮಿಂಗ್ ಪೂಲ್ ಥರ. ಅಲ್ಲೆಲ್ಲ ಸುತ್ತಮುತ್ತ ಗಿಡಗಳು, ಮಳೆ ಬಂದಿದ್ದಕ್ಕೆ ತುಂಬ ಚೆನ್ನಾಗಿ ಇತ್ತು. ಒಳ್ಳೆ ಸ್ವರ್ಗಕ್ಕೆ ಹೋಗಿ ಬಂದಂಗಾಯಿತು, ಭಾಳ ಚೆನ್ನಾಗಿತ್ತಲ್ಲಿ. ಅಲ್ಲೆಲ್ಲ ವೀಕ್ಷಣೆ ಮಾಡ್ಕೊಂಡು ವಿಡಿಯೋ ಮಾಡಿಕೊಂಡು ಸರಿ ಕುಂತಿದ್ವಿ. ಎಲ್ಲ ಒಂದು ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ವಿ ಎಲ್ಲ. ಊಟ ಮಾಡ್ಕೊಂಡು ಬಂದು ಅಲ್ಲೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಒಂದು ಸ್ವಲ್ಪ ಹೊತ್ತು ಒಂದು 2 ನಿಮಿಷ ಕೂತ್ಕೊಂಡು ಮತ್ತೆ ಅಲ್ಲೆಲ್ಲ ಒಂಚೂರು ಫೋಟೋ ಎಲ್ಲ ತಕ್ಕೊಂಡು ವಿಡಿಯೋ ಮಾಡಿ ಅಲ್ಲಿಂದ ಶಾಪಿಂಗ್ ಮಾಲ್ಗೆ ಹೋದ್ವಿ. ಶಾಪಿಂಗ್ ಮಾಲ್ಗೆ ಬಂದ್ವಿ. ಅಲ್ಲೆಲ್ಲ ಒಂದು ಸ್ವಲ್ಪ ಮೊಮ್ಮಕ್ಕಳಿಗೆ, 4 ಜನ ಅಜ್ಜಿದಿರಿದ್ವಿ ಅಲ್ಲಿ, ಮೊಮ್ಮಕ್ಕಳಿಗೆಲ್ಲ ಬಟ್ಟೆಗಳು ತಗೊಂಡ್ವಿ.